ಹೂವ ತಲಿ ಜಗ್ ಹೊಡ್ಯಾತೈತಿ, ಎಷ್ಟೊತ್ತಾತ್ ನೋಡ್ಕಿ ಚಾ ಮಾಡ್ಕೊಂಬಾ ಅಂತಂದ ಒಳಗ ಸೇರ್ಕೊಂಡ್ಬಿಟ್ಟಾಳ. ಅತ್ತೆ ಅಂದ್ರ ಕಿಮ್ಮತ್ತ ಇಲ್ಲ ಈಗಿನ ಕಾಲದ ಸೊಸ್ತ್ಯಾರಿಗೆ. ಆ ಕಾಲನ್ ಕಸ ಮಾಡ್ದಂಗ್ ಮಾಡ್ತಾವ್. ಯವ್ವ ಅಲ್ಲ, ಮೊಬೈಲ್ ಹಿಡ್ಕೊಂಡು ಅದ್ರ ಮುಂದ ಮೈಕಪ್ ಮಾಡ್ಕೊಂಡು ಮೂರ್ ಮಳ ಫೋಟೋ ತಕ್ಕೊಳ್ಳೋದು, ಅದೇನೋ ಕುಣಿಯೋದು ಮಾಡ್ತಾವ. ಮತ್ತ ಇಲ್ಲೆಲ್ಲ ಅತ್ತಿ ಚಾಕ್ರಿ ಮಾಡ್ಕೊಳ್ಳೋರ ಇಲ್ಲ, ಮಾಡೋರ ಇಲ್ಲ. ಯವ್ವ ನಾವ ನಮ್ ಕಾಲದಾಗ ನಮ್ಮ ಅತ್ತೆಗೆ ಎಷ್ಟು ಚಾಕ್ರಿ, ಎಷ್ಟು ಸೇವೆ, ಯವ್ವ ನೋಡ್ಬಾರ್ದು ಕೇಳಬಾರ್ದು ಅದನ್ನ. ಯವ್ವ ಚಲೋ ಸುಸ್ತಾರ್ ಸಿಗಾಕು ಪುಣ್ಯ ಮಾಡಿರ್ಬೇಕು. ಹ್ಮ್ ಏನ್ ಮಾಡಂತೀವ ಗೌರಕ್ಕ? ಏನಿಲ್ಲ ನೋಡ್ವಾ, ಸುಮ್ ಕುಂತೇನಿ, ತಲೆ ಹೊಡ್ಯಾಕತ್ತಿತ್ತು. ನನ್ ಸೊಸಿಗೆ ಒಂದ್ ಕಪ್ ಚಾ ಮಾಡ್ಕೊಂಬ ಅನ್ಯ, ಆಕಿ ಬಂದೇ ಇಲ್ಲ ನೋಡಿ ಇಷ್ಟೊತ್ತಾದ್ರು. ಆಕಿಗೆ ಬೈಕೊಂಡ್ ಕುಂತಿದ್ ನೋಡ್ವಾ. ಅಲ್ಲ ಯವ್ವ, ಯಾವಾಗ ನೋಡಿದ್ರು ಮಕ ಅನ್ನೋದು ಕೆಂಪು ಮಾಡ್ಕೊಂಡ್ ಕುಂತ ಬಿಟ್ಟಿರ್ತಿ ಬರೀ ಸೊಸಿಗೆ ಬೈಕೊಂತ. ಆಗ ನೀನ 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 ಹ್ಮ್ ನೀ ಒಬ್ಬ ಕಮ್ಮಿ ಇದ್ದಿ ಆಕಿನ ಪರ ಮಾತಾಡಕ. ಹ್ಮ್ ನಂದ ತಪ್ಪನವ್ರಂಗ್ ಮಾತಾಡ್ತೀರಿ ಎಲ್ಲಾರು. ಅಲ್ಲ ಇಷ್ಟೊತ್ತಾತು, ಹತ್ತು ಗಂಟೆ ಅಕ್ಕ ನಾಷ್ಟ ಕೊಟ್ಟಾಳಾಕಿ ನಂಗ, ಹೊಳ್ಳಿ ಒಂದ್ ಕಪ್ ಚಾ ಕೊಟ್ಟಿಲ್ಲ. ಟೈಮ್ ಹನ್ನೆರಡು ಆಗೈತಿ. ತಲೆ ನೋಡಿದ್ರೆ ಭಾಳ ನೋಸಾಕತೈತಿ. ಎಷ್ಟೊತ್ತಾತ್ ನಾ ಚಾ ಮಾಡ್ಕೊಂಬಾವ ಅಂತ ಹೇಳೇನಿ. ತಿರುಗಿ ಹನ್ನೆರಡುವರೆ ಆತ, ಇನ್ನೂ ಸನಿಕ್ ಬಂದಿಲ್ಲ ನೋಡು. ಅಡಿಗೆ ಮನೆ ಕುತ್ಕೊಂಡು ಅದೇನ್ ಮಾಡ್ತಿದ್ದಾರೋ ಏನು. ಥೋ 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 ಥೋ. ನಿನ್ ಸೊಸಿ ಬೈತಿದ್ದಾಳ ಹಂಗಾರ, ಇನ್ನಿಬ್ರು ಬಂದ್ರೆ ಇನ್ನಿಬ್ರಿಗೆ ಮತ್ತೆ ಎಕ್ಸ್ಟ್ರಾ ಕಪ್ ಮಾಡ್ಕೊಂಡ್ ಬರ್ಬೇಕನ್ನೋ ಚಾ ಅಂತಂದ. ಇವ ನಮಗೇನ್ ಬೇಡವಾ ಚಾ, ನೀ ಕುಡಿ ಸಾಕು. ಹ್ಮ್ ಹ್ಮ್ ಆತ್ ತಗೋ, ನಿಮ್ಗೇನ್ ಕೊಡುದಿಲ್ಲ. ಅಯ್ಯಯ್ಯಯ್ಯ ಕುಂದ್ರೆ ಏನು ಮಾಡ್ತಾ ಇದ್ದೀರಾ ಮೂರು ಜನಂದು ಕುಂತ್ಕೊಂಡ್ಬಿಟ್ಟಿ? ಏನೋ ಮೀಟಿಂಗಿಗೆ ನಡೆಸ್ಬಿಟ್ಟಿದ್ದಾರೆ ಜೋರ್ದಾರು. ಏನಿಲ್ಲ ಬಾರಲೇ ಸಲ್ಲಿ ಕುಂದ್ರ ಬಾ. ಹಂಗೆ ನಿಂತಿಲ್ಲ ಒಂಟ್ರಗಳು ಮಾಡ್ಕೊಂಡೆ, ಚೆನ್ನಾಗಿ ನೀಟಾಗಿ ನಿಂದ್ರಕ್ ಬರುದಿಲ್ಲ. ಅಯ್ಯೋ ಗೌರಂದು ಅಕ್ಕ, ಏನ್ ಕೇಳ್ತೀರಾ, ನಮ್ದು ಹಣೆ ಬಾರ. ನಮ್ದು ಸಾಸ್ದು ಬಾಳೆಹಣ್ಣದು ಸಿಪ್ಪೆ ತಿಂದ್ಬಿಟ್ಟು ಎಸ್ದು ಬಿಟ್ಟಿದ್ರು. ಅದ್ರ ಮೇಲೆ ಕಾಲಿಟ್ಬಿಟ್ಟು ಜರ್ದು ಬಿದ್ದ್ಬಿಟ್ಟಿ ಈಗ ನೋಡಿ ಕಾಲು ಹಿಂಗೆ ನಿಂತ್ಬಿಟ್ಟಿದೆ. ಅಯ್ಯೋ ಅದನ್ನ ಯಾಕೆ ಕಾಲಾಗ ಹೋಗೋದಿಲ್ಲ ನಿಮ್ಮ ಅತ್ತಿ? ಆ ಹೇಳಕ್ ಬರುದಿಲ್ಲ ಆಗಿ ನೋಡ್, ನಡ ಗಿಡ ಬುಡ್ಕೊಂಡು ಏನ್ ಮಾಡ್ತೀವ? ಕುಂದ್ರ ಫಸ್ಟ್ ಕುಂದ್ರ ನೀನು. ಅಯ್ಯೋ ಬಾಪ್ರೆ, ಹೇ ನಮ್ಮ ಸಾಸಿಗೆ ಹೇಳಿ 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 ಸಾಕಾಗ್ಬಿಟ್ಟದ, ಕೇಳೋದೇ ಇಲ್ಲ ಮಾತು ಮುದ್ಕಿ. ಇವು ಐಕಿನ್ ಬಾಯಾಗ ನಮ್ ಕನ್ನಡ ಸಿಕ್ಕೊಂಡು ಒದ್ದಾಡ್ಬಿಡ್ತೈತ್ ನೋಡ ಗೌರಕ್ಕ. ಅವಲ್ಲವ ನಾನು ಹೇಳಿ ಹೇಳಿ ಅಂತ ನೋಡು. ಯವ್ವ ಹಂಗೆಲ್ಲ ಮಾತಾಡ್ಬೇಡವ ಯವ್ವ. ಸಲಿ ಫಸ್ಟ್ ಕುಂದ್ರ ನೀ, ಕುಂತ ಮಾತಾಡ. ಅಯ್ಯೋ ಲಕ್ಷ್ಮಣ ಅಕ್ಕ, ನಾನು ಮಾತಾಡೋದೇ ಹಿಂಗೆ. ಹಾ ಇರಿ ಮೆಲ್ಲಗೆ ಕೂತ್ಕೋತೀನಿ. ಅಬ್ಬಾ ಬಾಪ್ರೆ, ಕೂತ್ಕೊಳ್ಳಕ್ಕೆ ಆಗಲ್ಲ ಕಿಕ್ಕಿಲ್ಲ, ಕಾಲು ಉಳುಕ್ಬಿಟ್ಟದೆ. ಹ್ಮ್ ಅಲ್ಲಿ ಅಂತದ್ರಾಗ ಮತ್ತೆ ಬಂದಿ ನೋಡಿ ನೀನು ಎಷ್ಟು ತಿಂಡಿರ್ಬಾರ್ದು ಮನ್ಯಾಗ ಸುಮ್ಮ ಮಕ್ಕೋಬಾರ್ದ? ಅಯ್ಯೋ ರೇಣುಂದು ಅಕ್ಕ, ಮನೇಲೆ ಕುತ್ಕೊಂಡ್ ಬಿಟ್ಟಿ ಬಿಟ್ಟಿ ಸಾಕಾಗ್ಬಿಟ್ಟಿದೆ. ಅದಕ್ಕೆ ಸುಮ್ಮನೆ ಸ್ವಲ್ಪ ನಿಮ್ಮ ಹತ್ರ ಹೇಳಿ ಹೋಗ್ಬೇಕು ಅಂತ ಬಂದ್ಬಿಟ್ಟೆ. ಬಾಪ್ರೆ, ಇವಾಗ ಸ್ವಲ್ಪ ಆರಾಮ್ ಅನಿಸ್ತು. ಹ್ಮ್ ಗೌರಕ್ಕ ಬಿಡ ಯವ್ವ, ಮಾರಿ ಗಂಡು ತೆಗಿಯೋದನ್ನ ಒಲೆ ತಗ ಸಸಿ ಯೋಚ ಮಾಡ್ಕೊಂಡ್ ಬರೋದಿಲ್ಲ. ಹ್ಞೂ ಲೇಪ, ಏನ್ ಸಾಕಾಗ್ಬಿಟ್ಟಿದ್ ಬಿಡ ಯವ್ವ ಈಕಿನ ಕಾಲಾಗ ನನಗ. ಹ್ಞೂ, ಅವಳೆ ಸಸಿ ಜೋಡಾದ್ಲು ಯವ್ವ. ನೀವು ಆರಾಮದ್ರಿ ನೋಡ್ಲಿ, ಸ್ವಸ್ಥರಿಲ್ಲ ಏನಿಲ್ಲ. ನಿಮ್ಮಂಗ್ ನಾನು ಇರಬಾರ್ದಿತ್ತ ಅನಿಸ್ಬಿಟ್ಟೈತಿ ನೋಡ. ಯಾಕಾರ ಮದ್ ಮಗನ್ ಲಗ್ನ ಮಾಡಿನ್ಯೋ ಅನಿಸ್ಬಿಟ್ಟೈತಿ. ಗೌರಕ್ಕ ಎಲ್ಲದಿ? ನನ್ನ ಮಗ ವಯಸ್ಸಿಗೆ ಬಂದಾನ, ಅವಂಗೂ ಕನ್ಯೆ ನೋಡ್ಬೇಕ ಯವ್ವ. ಹ್ಮ್ ಯವ್ವ, ನಿನಗೆ ಎಂತ ಸಸಿ ಕೂಡ್ತಾಳೋ ಏನ? ನಂಗೆ ನೋಡಿದ್ರೆ ಇಂತ ಅಡ್ನಾಡಿ ಬಿಡಾಡಿ ಅಂತ ಸಸಿ ಕೂಡ್ಯಾಳ. ಹ್ಮ್ ಪುಣ್ಯ ಮಾಡ್ರಿ ಬಿಡ ಯವ್ವ, ಸಸ್ತಾರ್ನ ಕೇಳ್ಕೊಂಡ್ ಪಡ್ಬೇಕ್ ಪಡ್ಕೋಬೇಕಂದ್ರ ಯವ್ವ. ಈಗಿನ ಸುಸ್ತಾರೇನ್ ನೋಡ್ತಾವ ಬಿಡ ಯವ್ವ. ನಾವು ಇರುತ್ಲೇನ ಹೋಗ್ಬಿಡ್ಬೇಕು ನೋಡುವ. ಇನ್ನೂರು ವಜ್ಜಾಗಿ ಅವ್ರ ಕೈಯಾಗ ತೊಳಸ್ಕೊಂಡ್ ಬಳಸ್ಕೊಂಡು ಹೋಗ್ಬಾರ್ದ ಯವ್ವ. ಅಲ್ವಾ ಮಾಡಕ್ ಅವಲ್ಲ ಅಂತವ ಯವ್ವ, ಮಾರ್ ಮಣ್ಣಾಗಡಗ್ಲಿ. ಹಾ ಹೌದವ ರೇಣುಕ, ಕರೆಕ್ಟ್ ನೋಡಿ, ನೀ ಹೇಳೋದು ಕರೆಕ್ಟ್ ಐತಿ. ವಾ ಗೌರಕ್ಕ, ಹೋಲ್ ಬಿಡು. ಈಗ ಚಾ ಕೊಟ್ಟಿಲ್ಲ ಅಂತಂದ ಇಷ್ಟು ಉದ್ದ ಎಳಿಬೇಡ, ಇನ್ನೊಮ್ಮೆ ಹೇಳ ತಂದು ಕೊಡ್ತಾ. ಯಾಕೆ ತಲೆ ಕೆಡ್ಸ್ಕೊಂತಿ? ಯವ್ವ, ಏನ್ ಹೇಳೋದು ಏನೋ ಯವ್ವ, ಜೀವ ಸಾಕಾಗ್ಬಿಟ್ಟೈತವ ಯವ್ವ. ಗೌರಕ್ಕ, ನಿನಗೊಂದು ವಿಚಾರ ಗೊತ್ತೈತೇನೆ? ಆಕಿ ಮಲ್ಲವ್ವ ಮಲ್ಲವ್ವ ಅದಾಳಲ್ಲ ಹೊಲಕ್ಕೆ ಹೊಕ್ಕಳ ಕೆಲ್ಸಕ್ಕೆ, ಆಕಿನ ಗಂಡ ನಿನ್ನೆ ಜೋಗ್ಗರೆ ಕುಡಿದು ಯವ್ವ ರೋಡಿಗೆ ನಿಂತ್ಕೊಂಡು ಎಂತ ಬಾಯ್ ಮಾಡತ್ತಿದ್ದೆ ಯವ್ವ. ಥೂ, ಮಾನ ಮರ್ಯಾದಿ ಮೂರ್ ಪಾಸಿ ಮೂರ್ ಕಾಸಿಗೆ ಹರಾಜಾಕಿದ್ ನೋಡು ಪಾಪವ ಯವ್ವ. ಹೌದಾ? ಎದರ್ ಸಂಬಂಧ ಅಂತ? ಯೋ ಯೋ, ಏನನ ಯವ್ವ, ಕುಡಿದ ಕಾಸ್ಲಿ ನಿಂತು ಬಿಟ್ಟಾನ. ಒಳ್ಳೆ ಜಗಳ ಅವ್ರದ್ದು ಕೇಳಾಕ. ವಾ, ರಾತ್ರಿ ಆದ್ರೂ ಮುಗಿಯವಲ್ತವ ಯವ್ವ. ನಮಗರ ತಲೆ ಕೆಟ್ಟಂಗ ಆಗ್ಬಿಟ್ಟೈತ್ ನೋಡ್ವಾ ಯವ್ವ. ಈ ಕುಡ್ಕರ್ ಸಂಬಂಧ ಅವ್ರ ಹೆಂಡ್ರಿಗೆ ಜೀವಕ್ಕೆ ನೆಮ್ಮದಿಲ್ ಬಿಡ ಯವ್ವ. ಏನ್ ಕೇಳ್ತಿ ಪಾಪವ ಯವ್ವ. ಹಂಗಂದ್ರ ಜಗ್ ಹೊಡೆದ್ನನ ಮತ್ತ? ಹೂನ ಯವ್ವ, ವಾ ಹೊಡೆದಿದ್ ನೋಡ್ಬಿಟ್ರೆ ಕಿರ್ಮಾರೆಲ್ಲ ಬಾತ್. ವಾ ಪಾಪ ಕೆಂಪಾಗಿತ್ತವ ಯವ್ವ. ಪಾಪ ಭಾಳ ಜಗ್ ಹೊಡೆದಿದ್ ಬಿಡ. ಎದ್ರ ಸಂಬಂಧ ಹೊಡಿತಾನ್ಲೆ ಅವ? ಏನ್ರ ಒಂದ್ ತಪ್ಪು ಮಾಡಿ ಹೊಡಿಬೇಕು. ಏ ಗೌರಕ್ಕ, ಇನ್ನೇನು ಕುಡ್ದಿರ್ತಾವ, ಸುಮ್ ಬೀಳಂಗಿಲ್ಲ. ಹ್ಮ್ ಒದರ್ಕೊಂತ ಕುಂತ ಬಿಡ್ತಾವ. ಅಲ್ಲ, ಕುಡ್ಕುರ್ಕೆ ಅವಕ್ಕೆ ಹೆಂಗಾರ ಹೊಟ್ಟೆ ಜಗಳ ತೆಗೀಲಿ, ಏನ್ ಮಾಡ್ಲಿ ಏನ್ ಬಿಡ್ಲಿ ಅಂತ ಅವ್ರಿಗೆ ಬರೇ ತಲೆಯಾಗದ ಎಸನ. ಅದು ಏನ್ ಹಾಕಿರ್ತಾರೋ ಏನು ಆ ಶೇರೆದಾಗ ಓ ಕುಡಿದು ಬಂದು ನಿಂತು ಬಿಡ್ತಾವ ನೋಡು ಹುರ್ರ ಅಂತಂದು. ಹೌದನ ವಾ, ಹೌದು. ಏನ್ ಹಾಕಿರ್ತಾವ ಏನ ಸುಡುಗಾಡ. ವಾ ಮೋದಿ ಆ ಶೇರೆದ ಅಂಗಡಿನ ಬಂದ್ ಮಾಡ್ಬೇಕು, ಬ್ಯಾನ್ ಮಾಡ್ಬಿಡ್ಬೇಕು ನಾವ. ಅಯ್ಯೋ, ನೀವೇ ಹೇಳಿದೀವ, ಅದ್ರಲ್ಲಿಂತನ ಜಗ್ಗವ್ರಿಗೆ ಫಾಯ್ದೆ ಐತಿ, ಅದನ್ನ ಯಾಕೆ ಬಂದ್ ಮಾಡ್ತಿದ್ದಾರ ಅವರು? ಅಯ್ಯೋ ಅಯ್ಯೋ, ಆಕಿನ ಗಂಡ ಏನೋ ಅನ್ನಕತ್ತಿದ್ ಗೊತ್ತನ? ಏ ನೀನು ಹೊಲ್ದಾಗ ಆ ಅವಂದ ಯಾರವ ಹೊಲ್ದಾಗ ಅದ ಅವನ ಹೆಸರು ಬಾಯಾಗ ಬರೋಲ್ಲ ನನಗ. ಅವನ ಜೊತೆ ಅದಿ ನೀನು. ಹ್ಞೂ ನಾನು ನೋಡೇನಿ, ಏನು ನಕ್ಕೋಂತ ಕಲ್ಕೋಂತ ಅವನ ಜೊತೆ ಜಗ್ ಮಾತಾಡ್ತಿ ಅಂತಂದು ಅನ್ನಕತ್ತಿದ್ನೆ ರೋಡ್ನಾಗ ನಿಂತ್ಕೊಂಡು.
ಕೆಟ್ಟ ಕೆಟ್ಟ ಮಾತಾಡಕತ್ತಿದ್ನವ. ಅವನ ಜೊತೆ ಸ ಇದು ಇಟ್ಕೊಂಡಿನಿ, ಏನ ಸಂಬಂಧ ಐತಿ ನಿನಗ, ಹಂಗ ಹಿಂಗ ಅಂತಂದು ಹಚ್ಚಿ ಬಿಟ್ಟಿದ್ನವ. ಹ್ಞೂ ಪಾಪವ, ಅಕ್ಕಿನೂ ಹಂಗ ಅದಾಳ ಇಲ್ಲ ನಂಗಂತೂ ಗೊತ್ತಿಲ್ಲವ. ನಮಗೇನು ಗೊತ್ತು ಬಿಡು. ಅವಕಿನ ಗಂಡ ಹೇಳಾಕ್ತಾನ, ಕುಡುಮಿಸದ ಹೇಳ್ತಿದ್ದಾವು, ಯಾರಿಗ್ ಗೊತ್ತು. ಏ ಹಂಗೇನ್ ಅನ್ಸುದಿಲ್ಲ ಪಾಪ, ಹೆಣ್ಮಗಳು ಚಲೋ ಅದಾಳ, ಏ ದುಡಿತೈತ್ ಪಾಪ. ಹಂಗ್ಯಾಕ ಅನ್ಬೇಕು ನೋಡವ ನೋಡವ ಹಂಗ ಹೆಂಡತಿಗೆ ಹಂಗ ಹೋಲಿಸ್ತಾರನ? ಥೋ, ಎಂತ ಗಂಡ್ರವ ಇವ. ಗಂಡ್ರ ಅಂದ್ಮೇಲೆ ಹಿಂಗಿರ್ಬಾರ್ದು, ಚಂದಾಗಿ ಹೆಂಡತಿ ಕಷ್ಟ ಸುಖದೊಳಗ ಬಾಗಿ ಆಗ್ಬೇಕು. ಅದು ಬಿಟ್ಕೊಟ್ಟು ಅವ್ರಿಗೆ ಮಾಡಕ್ ಆಗಿಲ್ಲ, ಬಾಗಿ ಆಗಕ್ ಆಗಿಲ್ಲ, ಅದು ಸುಮ್ಮನೆ ಇದ್ ಬಿಡ್ಬೇಕು. ಕುಡಿದ್ ಬಂದ್ ತಣ್ಣ ಮಕ್ಕಳದು ಏನ್ ದಾಡಿ ಅವಂಗ ವಾಲೆ ಬಾ ನನ್. ಥೋ ಪಾಪವ. ಅಲ್ಲವ ಬಂಗಾರದಂತಾವು ಮಕ್ಕಳದಾವು, ಎದಕ್ ಬೇಕಾಗಿತ್ತು ನೋಡಿ. ಹುಷಾನಾಗ ಬಾಳೆ ಮಾಡ್ಕೊಂಡು ಹೋಗ್ಬಾರ್ದ ಮುಲ್ಲ. ಅದ ಗೌರಕ್ಕ, ಅಷ್ಟ ಕುಡುಕ ಪಾಪ ಹುಡುದು ಜಗಳ ಮಾಡಕತ್ತಾನ. ಅವ್ರ ಮನಿ ಬಜ್ಕ ಅದಾವಳಕಿ ಯಾರಕಿ ಸರೋಜ. ಅವ್ವ ಅಕ್ಕ ಅಕ್ಕಿದಾರ ಏನ ಕೇಳ್ತೀಯವ್ವ, ಲಿಪಟಿಕ್ಕು ಮೇಕಪ್ಪು ಕಾಡಿಗಿ ಹಚ್ಕೊಂಡು ನಿಂತು ಬಿಟ್ಟಾಳ ಬಂದು ಹುಣ್ ಮುಂದೆ. ಅವ್ವ ಅವ ಆಕಿನ್ ನೋಡ್ತಾನ, ಈಕಿನ್ ಬೈತಾನ. ಅಕ್ಕಿ ಸರೋಜಿನ್ ನೋಡ್ತಾನ, ಹೆಂಡತಿಗ್ ಬೈತಾನ. ಯವ್ವ ಒಲೆವ ನಾನು ಎಲ್ಲಿ ಆ ಕುಡುಕ ಆಕಿನ್ ಲೈನ್ ಹಾಕ್ತಿರ್ಬೇಕು ನೋಡ ಸರೋಜಿಗೆ. ಯವ್ವ ಬಿಡ್ಲೆ, ಏನಂತ ಮಾತಾಡ್ತಿ? ಅದ ಆ ಕುಡ್ಕ ನೋಡಿದ್ರೆ ಯಾರು ಬೀಳ್ತಿದ್ದಾರೆ? ಅದರ ಏಳೂರ್ ಕುಡುಕ ಐತಿ, ಇತ್ತಾಗೊಮ್ಮೆ ಅತ್ತಾಗೊಮ್ಮೆ ಗಾಡಿ ಹಾಕೊಂತ ಬರ್ತೈತಿ, ಅವಂಗ ಯಾರು ಮಾತಾಡ್ಬೇಕು? ಅಯ್ಯ ಅಯ್ಯ ಗೌರಕ್ಕ, ಕರೆನ ಸುಳ್ಳಲ್ಲ ಯವ್ವ. ಆ ಸರೋಜಿನ್ ನೋಡ್ ನೋಡ್ ಮಾತಾಡಕತ್ತಿದ್ದ. ಹ್ಮ್ ಮತ್ತ ಅಕ್ಕಿ ಅವ್ನ್ ನೋಡಿ ನಗೋ ತರ ಒಂಥರ ನಗಮಾರಿ ಮಾಡ್ಕೊಂಡು ನಿಂತಿದ್ದವ. ಹ್ಮ್ ಅಕ್ಕಿದಾರ ಬಾಳ್ ನೋಡಿ ಸೊಕ್ಕ ನನಗನಸ್ತತಿ. ಇವ ಹಾಕಿ ಕೂಡಿ ಮಲ್ಲಮ್ಮಕ್ಕ ಪಾಪ ಹೊಡ್ಯಾಕ ಹಚ್ಚ ಹಚ್ಚಾಳ ನೋಡಕಿ. ಹ್ಮ್ ಹೌದು. ಹಾ ರೇ, ಇದು ಲಕ್ಷ್ಮೀಂದ ಅಕ್ಕ ಹೇಳುದು ಖರೆ ಇದೆ. ನಾನು ಮೊನ್ನೆ ಅಲ್ಲಿ ಇದು ತರಕ್ ಹೋಗಿದ್ದೆ ಅಂಗಡಿಗೆ. ಅವಾಗ ನೋಡಿದೆ, ಈ ಕುಡುಕು ಕುಡುಕ ಅದನಲ್ಲ ಕುಡ್ಕ, ಅವನು ಮತ್ತೆ ಆ ಸರೋಜುಂದು ಮಾತಾಡ್ತಾ ನಿಂತ್ಬಿಟ್ಟಿದ್ರು ನಕ್ಕೋಂತ. ನಾನು ಏನು ಹಂಗೆ ಮಾತಾಡ್ತಾರೆ ಬಿಡಿ ಅಂತ ಸುಮ್ಮನೆ ಬಂದ್ಬಿಟ್ಟೆ. ನಾನೇನು ಕೇಳಕ್ ಹೋಗ್ಲಿಲ್ಲ, ಯಾಕ್ ಬೇಕು ನಮ್ಗೆ? ನಮ್ದು ಬರೋದು ಮೊದ್ಲೇ ತುಂಬಾ ಸಿಟ್ಟಿರಿಕ್ಕಟ್ಟು ಅದಾರೆ. ಹಾ ಅಯ್ಯೋ ಅಯ್ಯೋ ಹೌದನ್ಲೇ ಅವ್ವ. ನೋಡ್ರವ, ನಮ್ಮ ಹಳ್ಳ್ಯಾಗ ಇಂಥವೆಲ್ಲ ನಡ್ಯಾಕತ್ತಾವಂದ್ರ ನಂಬಕ್ಕಾಗುದಿಲ್ಲವ ಯವ್ವ. ಮೊದಲ ಮಂದಿ ಅಂತ ಚಲೋ ಇದ್ರವ. ಹ್ಮ್ ಈಗ ನೋಡ ಏನೇನೋ ನಡ್ಯಾಕತ್ತ ಬಿಟ್ಟಾವ. ಆ ಗಂಡ ಹೆಂಡತಿನ ಬಿಡುದು, ಇನ್ನೊಬ್ಬಕಿನ ನೋಡುದು, ಹೆಂಡತಿ ಗಂಡನ್ ಬಿಡುದು, ಇನ್ನೊಬ್ಬ ನೋಡುದು. ಇವ ಎದಕ್ ಬೇಕೋ ಯವ್ವ? ಥೂ, ದೊಡ್ಡವರು ಲಗ್ನ ಅಂತ ಯಾಕೆ ಮಾಡಿರ್ತಾರ ಇವಕ್ಕ? ಆ ಚೆನ್ನಾಗಿ ಬಾಳೆ ಮಾಡ್ಕೊಂಡು ಹೋಲೆ ಅಂತ ಮಾಡಿರ್ತಾರ. ಇಂಥವೆಲ್ಲ ಮಾಡ್ಕೊಂಡ್ ಕುಂದಿರ್ತಾವ ಗಿರಾಗತಿ. ಥೂ, ಅಸಹ್ಯ ಯವ್ವ. ವಾ ಈಗಿನ ಜಗತ್ತ ಹಂಗೈತ್ ಬಿಡ ಯವ್ವ. ಇದಿನ್ನು ಹಳ್ಳ್ಯಾಗ ಪಾಡು, ಸಿಟಿಯಾಗ ನೋಡ್ಬಾರ್ದು ನೀನು. ಹ್ಮ್ ಒಬ್ಬ ಗಂಡನ್ ಬಿಡ್ತಾರ, ಇನ್ನೊಬ್ಬನ ಗಂಡನ್ ಮದುವೆ ಮಾಡ್ಕೊಂತಾರ. ಅವ್ವ ವಾಲೆ ಬಾ ನಾನು ಹೆಂಗ್ ಸುರು ಅವ ಅದಾವು, ಗಂಡಸರು ಅವ ಅದಾವು. ಹ್ಞೂನವ ರೇಣುಕ, ಇನ್ನೂ ಏನೇನಾಗತ್ತನವ ಯವ್ವ. ಹ್ಮ್ ಜಗತ್ತಿನ್ನು ಮುಂದೆ ಹೆಂಗೆ ಹೆಂಗಾಗುತ್ತೋ ಏನ್ ಕತಿನೋ, ಮಂದಿ ಹೆಂಗ್ ಬದಲಾಕ್ಕಾರೋ ದೇವ್ರಿಗೆ ಗೊತ್ತು ನೋಡೋದು. ಆ ದೇವ್ರ ಕೈಯಾಗ ಎಲ್ಲ ಆಯ್ತು ನೋಡುವ.
ಹ್ಞೂನ್ವಾ, ಆತ್ ತಗೋ ಯವ್ವ. ಎಷ್ಟೊತ್ತಾತ ಬಂದು ಕೂತ್ಕೊಂಡು ಹೊಕ್ಕನ ಕೆಲಸ ಒಂದ್ ಸ್ವಲ್ಪ ಅಡ್ಡ ಹಾಕಿನ್ವ ಯವ್ವ. ಹ್ಞೂ, ತಲಿ ಯಾಕ ಹೊಡ್ಯಾಕತೈತಿ ನೋಡ್ರಿ. ಇಟ್ಟತ್ತನ ನಿಮ್ ಜೊತೆ ಮಾತಾಡ್ಕೊಂಡ್ ಕೂತೇನೆ ನಾನು. ಏನ್ ಮಾಡ್ತಿದ್ದಾಳೆ ನೋಡಕ್ಕೆ, ಸೊಟ್ಟ ಮಾರಿ ಒಳಗೆ ಇಟ್ಕೊಂಡೆ. ಹಾ, ವಾ ಒಲ್ವ, ನನ್ ಜೀವ ಸಾಕಾಗೋಯ್ತವ ಯವ್ವ. ಚಾ ಇನ್ನೂ ಮಟ ಬರ್ಲಿಲ್ಲ ನೋಡು. ಬೇಷ್ ಹಿಂಗ್ ಹೋದ್ರ ಕರಿ ಬೇ ಬರ್ತಾಳ. ರೇಣಕ ಏನು ಒದ್ರಿದ್ರೇನ್ ಬಿಟ್ರೇನು? ಆ ಕಿವ್ಯಾಗ ಊಟ ಬಡ್ಕೊಂಡಂಗ ಏನೋ ಹಾಕೊಂಡ್ ಕುಂತ ಬಿಟ್ಟಿರ್ತಾಳ ಆಕಿ, ಕೇಳ್ಸುದಿಲ್ಲ. ಹ್ಮ್, ಒಳಗ ಹೋಗ್ಬೇಕಿನ್ನ. ಆತ್ ತೋರಿ, ನೀವು ಹೋಗ್ಬರ್ರಿ, ನಾನು ಹೋಗ್ತೀನಿ. ಹೋಗೋಕ್ಕಿಂತ ಮುಂಚೆ ಪ್ಲೀಸ್ ಒಂದು ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.